ಚಿಕ್ಕಬಳ್ಳಾಪುರದ ನಗರಸಭೆ ವಿಚಾರದಲ್ಲಿ ನಿಮಗೆಲ್ಲ ಹಿಂದೆನೇ ಗೊತ್ತಿದೆ, ಯಾರ್ಯಾರು ಅವತ್ತಿನ ಸಂದರ್ಭದಲ್ಲೇ ಪಕ್ಷವನ್ನ ತ್ಯಜಿಸಿ ಹೋಗಿದ್ರು ಅಂತಕ್ಕಂಥದ್ದು. ಅದು ಅದೇ ರೀತಿ ಮುಂದುವರ್ಕೊಂಡು ಹೋಗ್ತಾ ಇದೆ. ನೋಡೋಣ ಮುಂದೆ ಚುನಾವಣೆ ಘೋಷಣೆ ಆದಮೇಲೆ ಏನಾಗ್ಬೋದು. ಯಾಕಂದರೆ ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಕಡೆಗಳಿಗೆವರೆಗೂ ಏನಾಗುತ್ತೆ ಅಂತ ನಾವು ನೀವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಂಕಲ್
ಆದರೆ ಇಲ್ಲಿರ್ತಕ್ಕಂಥ ವಾತಾವರಣ ಆ ರೀತಿ ಇದೆ, ಆಗಿದೆ. ಅದರಿಂದ ನಿಮಗೆ ಎಲ್ಲ ಮಾಹಿತಿ ಇದೆ, ಏನೇನು ನಡೀತದೆ ಆಂತರಿಕವಾಗಿ ಎಲ್ಲ ಮಾಹಿತಿ ಇದ್ದು ನನ್ನನ್ನೇ ನೀವು ಕೇಳ್ತೀರಾ. ಆ ನಿಮಗೆ ಎಲ್ಲೇನು ವ್ಯವಸ್ಥೆಗಳಿದ್ದಾವೆ ಇಲ್ಲಿ ನಗರಸಭೆ ವಿಚಾರದಲ್ಲಿ, ಅವ್ರಿಗೆ ಎಷ್ಟು ನಿಪುಣರು, ಎಷ್ಟು ಶಕ್ತಿ ಇದೆ ಆರ್ಥಿಕವಾಗಿ ಅವರಿಗೆ, ಹಾಂ ಇವೆಲ್ಲ ಎಲ್ಲ ನಿಮಗೆ ಗೊತ್ತಿದೆ. ಸತ್ಯ ಹರಿಶ್ಚಂದ್ರನ ಮಕ್ಕಳು ಅವರು. ಇದರಿಂದ ನಿಮಗೆಲ್ಲ ಗೊತ್ತಿದ್ದು ನನ್ನ ಪ್ರಶ್ನೆ ಕೇಳ್ತಾರೆ.
ಎ ಸಿ ವರ್ಗಾವಣೆ ಟೀಕೆ ಮಾಡಿದ್ದಾರೆ ಸರ್.
ಅಲ್ಲ ಸರ್, ಅವ್ರನ್ನ ಕಾಂಗ್ರೆಸ್ನ ಸದಸ್ಯರನ್ನ
ಆ
ಎ ಸಿ ವರ್ಗಾವಣೆ ಬಗ್ಗೆನೂ ಟೀಕೆ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಇಲ್ಲಿ ರೇಟ್ ಫಿಕ್ಸ್ ಮಾಡಿದ್ದಾರೆ.
ನೋಡಿ, ಎ ಸಿ ಅವರ ವರ್ಗಾವಣೆಗೆ ಮತ್ತೊಂದಕ್ಕೆ ನಮಗೆ ಸಂಬಂಧ ಇಲ್ಲ. ಎ ಸಿ ಅವರು, ಅಶ್ವಿನ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾವು ಅವ್ರನ್ನ ವರ್ಗಾವಣೆ ಮಾಡಿ ಅಂತ ನಾವು ಹೇಳಿಲ್ಲ. ರೇಟ್ಗಳು ಫಿಕ್ಸ್ ಮಾಡಿ ವಸೂಲಿ ಮಾಡಿದಂಥವರು ಅವರು. ಯಾರಾದರೂ ಒಬ್ಬರು ಅಧಿಕಾರಿಗಳು ನನ್ನ ಕಡೆ ಬೆರಳು ತೋರಿಸಿದ್ರು. ಯಾವುದೇ ಇಲಾಖೆಯಲ್ಲಿ ನಾವು ನನ್ನ ತಾಲೂಕಲ್ಲಾಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು, ನಾನು ಯಾವತ್ತೂ ಯಾರಿಗೂ ರೇಟ್ ಫಿಕ್ಸ್ ಮಾಡಿದವನಲ್ಲ. ಸಾಬೀತು ಮಾಡಲಿ, ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ನಿಮ್ಮ ಉಳುಕುಗಳನ್ನು, ನಿಮ್ಮ ನಡವಳಿಕೆ ಎಲ್ಲರೂ ಮಾಡ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಇರ್ತಕ್ಕಂಥದ್ರಿಂದ ಹೊರಗೆ ಬರಬೇಕು. ರಾಜಕಾರಣದಲ್ಲಿ ದುಡ್ಡೇ ಅಲ್ಲ ಮುಖ್ಯ, ಆತ್ಮಸಾಕ್ಷಿ ಮುಖ್ಯ, ಸ್ವಾಭಿಮಾನ ಮುಖ್ಯ. ಅದ್ಯಾವುದು ನಿಮ್ಗಿಲ್ಲ ಅಂತಂದ್ರೆ ನಾವು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಕೋವಿಡ್ ಅಲ್ಲಿ ಇಪ್ಪತ್ತ್ಮೂರು ಜನ ಸತ್ತಾಗ ಅದು ಬರ್ಬೇಕಾಯ್ತು ಆಚೆ ನಿಮ್ಮಿಂದ. ನೀವು ಎಂಥ ಹೃದಯವಂತರು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆ ಗೊತ್ತಿದೆ. ನಾನು ಮತ್ತೆ ಆ ಕೋವಿಡ್ ವಿಚಾರ ಮತ್ತೊಂದು ದಾಖಲೆಗಳು ನನ್ನ ಹತ್ರ ಇದ್ದಾವೆ. ಏನೇನು ಯಾವ್ಯಾವ ವ್ಯತ್ಯಾಸ ಇತ್ತು ರೇಟುಗಳಲ್ಲಿ, ಏನು ನೀವು ತರಿಸಿದ್ದೀರಾ, ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಯಾರ್ಯಾರ ಹತ್ರ ಏನೇನು ಕಿತ್ತಿದ್ದೀರಾ, ನರ್ಸ್ಗಳನ್ನ ಬಿಟ್ಟಿಲ್ಲ ಅಲ್ರಿ ನೀವು. ಇವೆಲ್ಲ ನಾನು ಸುಮ್ಮನೆ ಯಾಕೆ ನನ್ನ ಕೈಲೆಲ್ಲ ಮಾತಾಡಿಸ್ತೀರಾ? ಮಾತಾಡ್ಕೊಂಡು ಹೋದ್ರೆ ಭಾಳಷ್ಟು ಮಾತಾಡ್ತೀನಿ, ಅದರಿಂದ ಬೇಡ. ನನಗೂ ಒಂಥರ ಅಸಹ್ಯ ಅನ್ಸುತ್ತೆ. ಕೆಲವರು ಅಸಹ್ಯದ ಪರಿಸ್ಥಿತಿಗಳಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಮಾತಾಡೋಕ್ಕೂ ನಮಗೂ ನಮ್ಮ ಭಯ ಅಸಹ್ಯ ಆಗ್ತದೆ. ಅದರಿಂದ ಅವರು ಅವನ್ನೆಲ್ಲ ಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಮನುಷ್ಯ ಶುದ್ಧ ಆಗಲ್ಲ.
ಏ ಸಾಕು.
ಇನ್ನೊಂದು ಇನ್ನೊಂದು ಅಲ್ಲ, ಬಟ್ ಅದು ಆ್ಯಕ್ಚುಲಿ ಅಲ್ಲ, ತಿಂಡಿಗೆ ಒಂದು.
ಡಿಸೈನರ್ ವೇರ್ ಹಾಕೊಂಡಿದ ತಕ್ಷಣ ಮನುಷ್ಯ ಬಹಳ ಶುದ್ಧ ಆಗ್ಬಿಡೋನು.